ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು KJ news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಮಾಡಲೇಬೇಕು. ಹಾಸ್ಟೆಲ್ ನೌಕರಿಗೆ ಕನಿಷ್ಠ ವೇತನ 31,000 ರೂಪಾಯಿ ನಿಗದಿ ಮಾಡಲೇಬೇಕು. ಹಾಸ್ಟೆಲ್ ನೌಕರಿಗೆ ಸೇವಾ ಭದ್ರತೆ ಕೊಡಲೇಬೇಕು. ಹಾಸ್ಟೆಲ್ ನೌಕರಿಗೆ ಸೇವಾ ಭದ್ರತೆ ಕೊಡಲೇಬೇಕು. ಹಾಸ್ಟೆಲ್ ನೌಕರಿಗೆ ವಾರದ ರಜೆ ಕೊಡಲೇಬೇಕು. ವಾರದ ರಜೆ ಕೊಡಲೇಬೇಕು. ಬೇಕು, ಬೇಕೇ ಬೇಕು. ಎತ್ತಕ್ಕಾಗಿ ಹೋರಾಟ, ಎತ್ತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಹಾಸ್ಟೆಲ್ ನೌಕರಿಗೆ ದುಡಿಸಿಕೊಂಡು ವೇತನ ನೀಡದೇ ಇರುವಂತ ಸರ್ಕಾರಕ್ಕೆ ಧಿಕ್ಕಾರ. ಹಾಸ್ಟೆಲ್ ಅಲ್ಲಿ ದುಡಿಸಿಕೊಂಡು ವೇತನ ನೀಡದೇ ಇರುವಂತ ಸರ್ಕಾರಕ್ಕೆ ಧಿಕ್ಕಾರ. ಹಾಸ್ಟೆಲ್ ಅಲ್ಲಿ ದುಡಿದಿರುವ ವೇತನ ಬಾಕಿ ಪಾವತಿ ಮಾಡುವವರೆಗೂ ಬಿಡುವುದಿಲ್ಲ, ಬಿಡುವುದಿಲ್ಲ. ಬಾಕಿ ವೇತನ ಪಾವತಿ ಮಾಡುವವರೆಗೂ ಬಿಡುವುದಿಲ್ಲ, ಬಿಡುವುದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು.
ಕಳೆದ 3 ವರ್ಷದಿಂದ ವೇತನ ಹೆಚ್ಚಳ ಆಗಿಲ್ಲ. ಆಗಿದ್ದಂಥ ವೇತನದಲ್ಲೇ 1500 2000 ರೂಪಾಯಿ ವೇತನ ಇವತ್ತ ಕಡಿತ ಮಾಡುವ ಮೂಲಕ ಅವರಿಗೆ ಭಾಳಷ್ಟು ಕಷ್ಟಕ್ಕೆ ತಳ್ಳ್ಯಾರ. ಇವತ್ತೆಲ್ಲ ಅಗತ್ಯ ವಸ್ತುಗಳ ಬೆಲೆಗಳು ಗಗನಕ್ಕೇರ್ಯಾವ. ಅವ್ರ ಬಸ್ ದರ ಏರ್ತು, ಸಕ್ಕರೆ, ಎಣ್ಣೆ, ಡೀಸೆಲು ಎಲ್ಲ ದರಗಳು ಹೆಚ್ಚಿಗೆ ಮಾಡಿ ಇವತ್ತು ನಮ್ಮದು ಸ್ಯಾಲ್ರಿ ಏಟದ ಅದ್ರಾಗೆ ಕಡಿಮೆ ಮಾಡ್ಯಾರ. ಅದು ಸರ್ಕಾರದ ಕಾನೂನು ಬೇರೆ. ಕಾರ್ಮಿಕ ಇಲಾಖೆ ಹೇಳ್ತದ 8 ತಾಸು ದುಡಿಸ್ಕೋಬೇಕು, ಇವ್ರು ದುಡಿಸ್ಕೋತಾರ 15. ಕ್ಷೇಮ ಅಭಿವೃದ್ಧಿ ಮಾಡ್ರಿ ಅಂತೇಳಿ ಅದೊಂದು ಬೇಡಿಕೆ ಅದ. ಹಿಂಗೆ ಒಂದು ಹತ್ತಾರು ಬೇಡಿಕೆದಾಗ ಪ್ರಮುಖ ಬೇಡಿಕೆನೇ 3-4 ಬೇಡಿಕೆಗಳು. ಅವು ಬೇಡಿಕೆ ಈಡೇರಿಸೋ ಸಾಕು. ನಾವೇನು ಹತ್ತಾರು ಬೇಡಿಕೆಗಳು ಅವೇನು ದೊಡ್ಡ ಸಮಸ್ಯೆ ಅಲ್ಲ. ಕ್ಷೇಮ ಅಭಿವೃದ್ಧಿ ಮಾಡೋದನ್ನು ದೊಡ್ಡದಲ್ಲ, ಈ ಕಡೆ ವಾರದ ರಜೆ ಕೊಡೋದನ್ನು ದೊಡ್ಡದಲ್ಲ, ಏನೂ ಅಲ್ಲ. ನಮಗೆ ಮೇನ್ ಪ್ರಮುಖ ಅಂದ್ರೆ ಕನಿಷ್ಠ ವೇತನ 31,000 ರೂಪಾಯಿ ಕೊಡಬೇಕು, ಸಿಬ್ಬಂದಿ ಕಡಿತ ಮಾಡಿದ ಆದೇಶ ವಾಪಸ್ ತಗೋ. ಎರಡು ಪ್ರಮುಖ ಬೇಡಿಕೆಗಳು. ಅದಕ್ಕಾಗಿ ನೀವು ಆ ರೀತಿ ಸರ್ಕಾರ ಮಾಡಬೇಕು. ಮೂರನೇ ದಿನ ಹೋರಾಟ ಕಲಬುರಗಿಯಲ್ಲಿ ಮುಂದುವರೆದದ. ಈ ಹೋರಾಟ 3 ದಿನ ಅಲ್ಲ, 3 ತಿಂಗಳಾದ್ರೂ ವಾಪಸ್ ಹೋಗಲ್ಲ. ಈ ಹೋರಾಟ ನಮ್ಮ ಬೇಡಿಕೆ ಈಡೇರುತ್ತನ್ನು ಕೂಡ ಅದು ನಾವು ನಿರಂತರ ಹೋರಾಟ ಮಾಡ್ಬೇಕಂತೇಳಿ ನಾವು ತೀರ್ಮಾನ ಮಾಡಿದೆವು. ಅದೇ ರೀತಿಯೇ ಜಿಲ್ಲಾ ಕೇಂದ್ರದಲ್ಲಿ, ಇದು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆದಂಥ ಹೋರಾಟ ದಿನನಿತ್ಯ ಒಂದೊಂದು ತಾಲೂಕಿನವ್ರು ಬಂದು ಇದು ಎಷ್ಟೇ ದಿನ ನಡೀಲಿ, ಆದ್ರೆ ಈ ಹೋರಾಟ ಯಶಸ್ವಿ ಮಾಡ್ಬೇಕಂತ ಕೇಳ್ತೇವೆ. ಸರ್ಕಾರನೂ ಕೂಡ ಈ ನಮ್ಮ ಬಡವರ ಗೋಳು ಕೇಳಬೇಕು, ಅದು ಬಗೆಹರಿಸ್ಬೇಕಂತೇಳಿ ಈ ಒಂದು ಮಾಧ್ಯಮ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.